ನಮಸ್ತೆ ಸ್ನೇಹಿತರೆ, ಹೊಸ ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ನಮ್ಮ ಅಡಿಕೆ ತೋಟದಲ್ಲಿ ವಿವಿಧ ರೀತಿಯ ಬಾಳೆ ಗಿಡ ನೆಟ್ಟಿದ್ದೇನೆ. ಇದರಿಂದ ನಮಗೆ ಏನು ಲಾಭ, ಮುಖ್ಯವಾಗಿ ಅಡಿಕೆ ತೋಟಕ್ಕೆ ಏನು ಲಾಭ, ಇಂತಹುದರ ಬಗ್ಗೆ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ನೋಡಿ, ಇದು ಕದಳಿ ಬಾಳೆಹಣ್ಣಿನ ಗಿಡ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಈ ಗಿಡ ನೋಡಿ, ಇದು ರಸಬಾಳೆಹಣ್ಣಿನ ಗಿಡ. ಇದು ಕೂಡ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಗಿಡ್ಡ ತಳಿಯ ಅಂದರೆ ಕ್ಯಾವಂಡಿಸ್ ಹಣ್ಣಿನ ಗಿಡ. ಇದು ಜಾಸ್ತಿ ಎತ್ತರಕ್ಕೆ ಬೆಳೆಯುವುದಿಲ್ಲ. ನಮಗೆ ಅತಿ ಗಿಡ್ಡ ಗಿಡದಲ್ಲಿ ನಮಗೆ ಬಾಳೆಗೊನೆ ಸಿಗ್ತದೆ. ನೋಡಿ, ಇಲ್ಲಿ ಮೈಸೂರು ಅಂತ ಒಂದು ತಳಿ ಇದೆ, ಮೈಸೂರು ಬಾಳೆಹಣ್ಣು ಅಂತ. ಆ ತಳಿಯ ಗಿಡ ನೋಡಿ ಇದು. ಸ್ನೇಹಿತರೆ, ಇದು ಔಂಡಾ ಬಾಳೆ ಅಂತ. ಇದನ್ನು ನಾವು ಹೆಚ್ಚಾಗಿ ತರಕಾರಿಗೆ ಅಂತ ಉಪಯೋಗಿಸ್ತಾರೆ. ಇದನ್ನು ಹಣ್ಣು ಮಾಡುವುದು ಕಡಿಮೆ. ಪೋಡಿ ಅಂತ ಒಂದು ಮಾಡ್ತಾರೆ ನಮ್ಮ ಕಡೆ. ಅದಕ್ಕೆ ಒಂದು ಕರಿದ ತಿಂಡಿ ಪೋಡಿ ಅಂತ ಹೇಳಿದರೆ ಅದಕ್ಕೆ ಇದನ್ನು ಹೆಚ್ಚಾಗಿ ಉಪಯೋಗಿಸ್ತಾರೆ.
ನೋಡಿ ಸ್ನೇಹಿತರೆ, ಇದು ಮೈಸೂರು ಬೂದಿ ಅಂತ ಒಂದು ವಿಶಿಷ್ಟ ತಳಿ.
ಇದು ಸ್ವಲ್ಪ ಎತ್ತರ ಜಾತಿ, ಎತ್ತರವಾಗಿ ಬೆಳೆಯುವಂಥ ಗಿಡ. ಇದೊಂದು ನಿಮಗೆಲ್ಲ ಗೊತ್ತಿರುವಂತಹ ನೇಂದ್ರ ಬಾಳೆಹಣ್ಣಿನ ಗಿಡ. ಇದು ಬಾಳೆಹಣ್ಣಿಗೂ ಹಣ್ಣು ತಿನ್ಲಿಕ್ಕೆ ಒಳ್ಳೆಯದಾಗಿರ್ತದೆ, ಮತ್ತೆ ಚಿಪ್ಸ್ ಇಂಥದನ್ನೆಲ್ಲ ಮಾಡಲಿಕ್ಕೆ ಹೆಚ್ಚಾಗಿ ಉಪಯೋಗಿಸ್ತಾರೆ. ನೋಡಿ, ಇದು ಚಂದ್ರ ಬಾಳೆ ಅಂತ. ಇದೊಂದು ವಿಶಿಷ್ಟ ತಳಿಯ ಬಾಳೆ ಗಿಡ. ಇದರ ವಿಶೇಷತೆ ಏನಂತ ಹೇಳಿದ್ರೆ, ಇದರ ಬಾಳೆಕಾಯಿ ಎಲ್ಲ ಕೆಂಪಾಗಿರ್ತದೆ. ಹಣ್ಣು ಕೂಡ ಒಳಗೆ ಹಳದಿ ಕಲರ್ ಇದ್ರೂ ಹೊರಗಡೆಯಿಂದ ನೋಡುವಾಗ ತುಂಬ ಆಕರ್ಷಕ ಬಣ್ಣದಿಂದ ನಮಗೆ ಕಾಣ್ತದೆ. ನೋಡಿ ಸ್ನೇಹಿತರೆ, ಇದೊಂದು ಕ್ಯಾವಂಡಿಸ್ ಜಾತಿಯಲ್ಲಿ ಒಂದು ವಿಭಿನ್ನತೆಯ ಒಂದು ತಳಿ. ಇಲ್ಲಿ ನೋಡಿ ಸ್ನೇಹಿತರೆ, ಇದು ರಸಬಾಳೆ ಹಣ್ಣಿನ ಗಿಡ. ರಸಬಾಳೆ ಎಲ್ರಿಗೂ ಗೊತ್ತಿರುವಂತಹ ಬಾಳೆಕಾಯಿ. ಸ್ನೇಹಿತರೆ, ನಾವು ಹೀಗೆ ವಿಭಿನ್ನವಾಗಿ ಬೇರೆ ಬೇರೆ ರೀತಿಯ ಬಾಳೆ ಗಿಡಗಳನ್ನು ಬೆಳೆಸಿದರೆ ನಮಗೂ ತಿನ್ನಲಿಕ್ಕೆ ತುಂಬ ಚೆಂದಾಗಿರ್ತದೆ. ನಾವು ತೋಟದೊಳಗೆ ಕೇವಲ ಅಡಿಕೆಯನ್ನು ಬೆಳೆಸದೆ ಬೇರೆ ಬೇರೆ ರೀತಿಯ ನೋಡಿ, ಇದು ನುಗ್ಗೆ ಗಿಡ ನೆಟ್ಟಿದ್ದೇನೆ. ಇದರಲ್ಲಿ ಒಂದು ಹಕ್ಕಿ ಮರಿ, ಹಕ್ಕಿ ಗೂಡು ಕಟ್ಟಿ ನೋಡಿ ಎಷ್ಟು ಮೊಟ್ಟೆ ಇಟ್ಟಿದೆ ನೋಡಿ, 3 ಮೊಟ್ಟೆ ಇದೆ. ಹೀಗೆ ನಾವು ಪ್ರಕೃತಿಯಲ್ಲಿ ನಾವು ಅಡಿಕೆ ತೋಟವನ್ನು ಮಾತ್ರ ನೆಟ್ಟರೆ ಪ್ರಾಣಿ ಪಕ್ಷಿಗಳಿಗೂ ಆಶ್ರಯ ಇಲ್ಲದಂತಾಗ್ತದೆ. ನಾವು ಹೀಗೆ ಬೇರೆ ಬೇರೆ ರೀತಿಯ ಗಿಡಗಳನ್ನು ನೋಡಿ, ಇದು ಈ ಸಾಲಿನಲ್ಲಿ ಇದು ಬೂದಿ ಗಿಡ, ಬೂದಿ ಹಣ್ಣು ಅಂತ ಹೇಳ್ತಾರೆ. ಒಳ್ಳೆಯ ದಪ್ಪನೆ ಕಾಯಿ ಬರ್ತದೆ, ಒಳ್ಳೆ ರುಚಿಕಟ್ಟಾಗಿರ್ತದೆ ಹಣ್ಣು. ಬೇರೆ ಬೇರೆ ರೀತಿಯ ಬಾಳೆ ಗಿಡಗಳನ್ನು ನನ್ನ ತೋಟದಲ್ಲಿ ನೀವು ನೋಡಿದ್ದೀರಿ ಅಂತ ಹೇಳ್ಬೋದು. ಈಗ ನಾವು ಬೇರೆ ಬೇರೆ ರೀತಿಯ ಗಿಡಗಳನ್ನು ಯಾಕೆ ನೆಡುವುದು ಅಂತ ಹೇಳಿದರೆ, ನಮಗೆ ವಿಭಿನ್ನ ವಿಭಿನ್ನ ರುಚಿಯಂತಹ ಬಾಳೆಹಣ್ಣು ಸಿಗ್ತದೆ, ಅದು ಒಂದೇ ಕಾರಣ. ಅಷ್ಟೇ ಅಲ್ಲದೆ ಈ ಬಾಳೆಹಣ್ಣಿನಲ್ಲಿರುವಂಥ ಒಳ್ಳೆಯ ನಮಗೆ ಆರೋಗ್ಯಕರವಾದ ಅಂಶಗಳಿರ್ತದೆ ನೋಡಿ. ಅದು ಒಂದು ಹಣ್ಣಿನಿಗಿಂತ ಇನ್ನೊಂದು ಹಣ್ಣಿನಲ್ಲಿ ತುಂಬ ವಿಭಿನ್ನತೆ ಇರ್ತದೆ. ಪೇಟೆಯಿಂದ ಬಾಳೆಹಣ್ಣು ತರಬಹುದು, ಆದರೆ ಅದನ್ನು ಯಾವ ರಾಸಾಯನಿಕ ಗೊಬ್ಬರ ಹಾಕಿ ಬೆಳೆಸಿರ್ತಾರೆ ಅಂತ ನಮಗೆ ಗೊತ್ತಿರುವುದಿಲ್ಲ ಸ್ನೇಹಿತರೆ. ನಮ್ಮ ತೋಟದಲ್ಲಿ ನಾವು ಯಾವುದೇ ರಾಸಾಯನಿಕವನ್ನು ಹಾಕದೆ ಬಾಳೆ ಗಿಡವನ್ನು ನಾವು ಬೆಳೆಸಿದರೆ ಹಣ್ಣನ್ನು ತಿಂದಂಥ ನಮಗೆ ಎಷ್ಟು ಪರಿಪೂರ್ಣ ವಿಷ ಇಲ್ಲದಂಥ ಹಣ್ಣು ಸಿಗ್ತದೆ ಅಂತ ನೀವೇ ಹೇಳಿ. ಹಾಗಾಗಿ ನಮ್ಮ ತೋಟದಲ್ಲಿ ನಾವು ಯಥೇಚ್ಛವಾಗಿ ಬಾಳೆ ಗಿಡಗಳನ್ನು ನೆಟ್ಟರೆ ನಮ್ಮ ಆಹಾರಕ್ಕೂ ನಮ್ಮ ಆರೋಗ್ಯಕ್ಕೂ ಒಂದು ಒಳ್ಳೆಯ ವಿಷಮುಕ್ತವಾದ ಹಣ್ಣು ದೊರೆಯುತ್ತದೆ. ಇದು ಬಾಳೆಹಣ್ಣು ಗಿಡವನ್ನು ನೆಟ್ಟರೆ ನಮಗೇನು ಲಾಭ ಅಂತ ಆಯಿತು. ಇನ್ನು ಅಡಿಕೆ ತೋಟಕ್ಕೆ ಏನು ಲಾಭ ಅಂತ ನೋಡುವ. ನೋಡಿ, ಈ ಬಾಳೆಹಣ್ಣಿನ ಗಿಡ ಇದೆಯಲ್ಲ, ಇದರ ಪ್ರತಿ ಅಂಗದಲ್ಲೂ ಕೂಡ ಪೊಟ್ಯಾಶ್ ಇದೆ ಸ್ನೇಹಿತರೆ. ನಮ್ಮ ಅಡಿಕೆ ಕೃಷಿಗೆ ಯಾವುದೇ ಕಾಯಿ ಕಟ್ಟುವಂಥ ಕೃಷಿ ಇರ್ಬೋದು, ಅದು ಅಡಿಕೆ ಅಂತಲ್ಲ, ಯಾವುದೇ ಕಾಯಿ ಕಟ್ಟುವಂಥ ಕೃಷಿ ಇರ್ಬೋದು, ಅದಕ್ಕೆ ಮುಖ್ಯ ಬೇಕಾದ್ದು ಪೊಟ್ಯಾಶ್. ಪೊಟ್ಯಾಶ್ ಎಂಬ ಪೋಷಕಾಂಶ, ಸಾರಜನಕ, ರಂಜಕ, ಪೊಟ್ಯಾಶ್ ಇದು ಮುಖ್ಯ ಮೂಲ ಗೊಬ್ಬರ ಅಂತ ಹೇಳ್ತಾರೆ. ಅದರಲ್ಲಿ ಕಾಯಿ ಕಟ್ಟುವ ಗಿಡಕ್ಕೆ ಬೇಕಾದ್ದು ಪೊಟ್ಯಾಶ್. ಹಾಗಾಗಿ ನಮ್ಮ ಅಡಿಕೆ ಕೃಷಿಯಲ್ಲಿ ಯಥೇಚ್ಛವಾಗಿ ನಮಗೆ ಗೊನೆ ಬರಬೇಕಾದ್ರೆ, ಕಾಯಿ ಇಳುವರಿ ಬರಬೇಕಾದ್ರೆ ಪೊಟ್ಯಾಶ್ ಅಂಶ ನಮ್ಮ ಮಣ್ಣಿನಲ್ಲಿ ಇರಬೇಕು. ಸ್ನೇಹಿತರೆ, ಈ ಬಾಳೆ ಗಿಡದಲ್ಲಿ ಈ ಪೊಟ್ಯಾಶ್ ಅಂಶ ಯಥೇಚ್ಛವಾಗಿರ್ತದೆ. ಇದರ ಬಾಳೆ ಗೊನೆಯಲ್ಲಿರಬಹುದು, ಬಾಳೆ ಎಲೆಯಲ್ಲಿರ್ಬೋದು, ಮತ್ತು ಈ ದಿಂಡಿನಲ್ಲಿರಬಹುದು, ಎಲ್ಲ ಕಡೆಯಲ್ಲೂ ಪೊಟ್ಯಾಶ್ ಅಂಶ ಜಾಸ್ತಿ ಇರ್ತದೆ ಬಾಳೆಯ ಗಿಡದಲ್ಲಿ. ಹಾಗಾಗಿ ನಾವು ನಮ್ಮ ತೋಟದಲ್ಲಿ ಬಾಳೆ ಗಿಡವನ್ನು ನೆಟ್ಟರೆ ಇದರ ತ್ಯಾಜ್ಯಗಳೆಲ್ಲ ಹೀಗೆ ಬೀಳ್ತದೆ ನೋಡಿ, ಹೀಗೆ ಒಣಗಿದ ಎಲೆ ಬೀಳ್ತದೆ. ಮತ್ತು ಬಾಳೆಗೊನೆ ಆದ ಮೇಲೆ ಇದನ್ನು ಕಡ್ದಾಗ ಇದರಿಂದ ಬರುವಂಥ ರಸದಲ್ಲಿಯೂ ಪೊಟ್ಯಾಶ್ ಅಂಶ ಇರ್ತದೆ, ಹೂವು ಇರ್ತದೆ. ಅದು ಕೂಡ ಭೂಮಿಗೆ ಬಿದ್ದಾಗ ನಮ್ಮ ಭೂಮಿಯಲ್ಲಿ ಸಮೃದ್ಧವಾಗಿ ಪೊಟ್ಯಾಶ್ ಅಂಶವನ್ನು ಕಾಣಬಹುದು. ನಾನು ಯಾವುದೇ ರಾಸಾಯನಿಕ ಗೊಬ್ಬರ ನನ್ನ ತೋಟಕ್ಕೆ ಹಾಕುವುದಿಲ್ಲ, ಸಾವಯವ ಗೊಬ್ಬರ ನನ್ನ ತೋಟಕ್ಕೆ ಹಾಕುವುದಿಲ್ಲ. ಆದರೂ ನಾನು ಮಣ್ಣು ಪರೀಕ್ಷೆ ಮಾಡಿಸಿದಾಗ ಯಥೇಚ್ಛವಾಗಿ ಪೊಟ್ಯಾಶ್ ಅಂಶ ಕಂಡು ಬಂದಿದೆ. ಇದಕ್ಕೆ ಕಾರಣ ಏನಂತ ಹೇಳಿದರೆ, ಕಳೆಗಳು ಒಂದು ರೀತಿ ಆದರೆ ಬಾಳೆ ಗಿಡಗಳು ನನ್ನ ತೋಟದಲ್ಲಿ ಇರುವುದರಿಂದ ಇಳುವರಿ ಪ್ರಮಾಣ ಜಾಸ್ತಿ ಇದೆ ಅಡಿಕೆ ತೋಟದಲ್ಲಿ. ನೋಡಿ, ಎಷ್ಟೊಂದು ಅಡಿಕೆ ಇದೆ ನೋಡಿ, ಎಲ್ಲ ಗಿಡವನ್ನು ನೋಡಿ ನೋಡಿ, ಯಾವ ಗಿಡವನ್ನು ನೋಡಿದರೂ ಯಥೇಚ್ಛವಾಗಿ ಕಾಯಿ ಇದೆ ನೋಡಿ, ಅಡಿಕೆ ಇದೆ ನೋಡಿ. ಸ್ನೇಹಿತರೆ, ಅತೀ ಕಡಿಮೆ ಖರ್ಚಿನಲ್ಲಿ ಸಿಗುವಂತಹ ಒಂದು ಹಣ್ಣಿನ ಗಿಡ ಅಂತ ಹೇಳಿದರೆ ಅದು ಬಾಳೆ ಗಿಡ. ಒಂದು ಗಿಡ ನೆಟ್ಟರೆ ಅದರಲ್ಲಿ ಬೇಕಾದಷ್ಟು ನಮಗೆ ಕಂದುಗಳು ಸಿಗ್ತದೆ, ಬಾಳೆ ಸಣ್ಣ ಸಣ್ಣ ಮರಿಗಳು, ಬಾಳೆ ಗಿಡದ ಮರಿಗಳು. ಅದನ್ನು ನಾವು ತೆಗೆದು ಬೇರೆ ಕಡೆ ನೆಟ್ಟರೆ ಅಲ್ಲಿ ಕೂಡ ಗಿಡ ಹುಟ್ಕೊಳ್ತದೆ. ಅದಕ್ಕೆ ನಾವು ಬೇರೆ ಹಣ್ಣಿನ ಗಿಡ ಅಷ್ಟು ದುಬಾರಿ ಗಿಡವೇ ಅಲ್ಲ. ಅತಿ ಕಡಿಮೆ ಖರ್ಚಿನಲ್ಲಿ ನಮಗೆ ಆರೋಗ್ಯಕ್ಕೆ ಪೂರಕವಾಗಿರುವಂಥ ಬಾಳೆಹಣ್ಣು ದೊರೆಯುತ್ತದೆ, ಮತ್ತು ಅದಕ್ಕಿಂತ ಹೆಚ್ಚಿನದಾಗಿ ನಮ್ಮ ತೋಟಕ್ಕೆ ಪೊಟ್ಯಾಶ್ ಅಂಶ ದೊರೆಯುತ್ತದೆ, ನಮ್ಮ ಅಡಿಕೆ ಇಳುವರಿ ಹೆಚ್ಚಾಗ್ತದೆ. ಇಷ್ಟೆಲ್ಲ ಇರುವ ಬಾಳೆಯನ್ನು ನಾವು ನಮ್ಮ ತೋಟದಲ್ಲಿ ಹಾಕದಿದ್ದರೆ ನಮ್ಮಷ್ಟು ಒಂದು ಮೂರ್ಖರಿಲ್ಲ ಇಲ್ಲ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದರೆ, ನಾವು ಅಂಗಡಿಯಿಂದ ತರುವಂತಹ ಗೊಬ್ಬರವನ್ನು ಹಾಕಿ, ನಾನು ತುಂಬ ನೋಡಿದ್ದೇನೆ ಸ್ನೇಹಿತರ ತೋಟವನ್ನು, ರೋಗ ಬಾಧೆ ಜಾಸ್ತಿ ಇರ್ತದೆ, ಇಳುವರಿ ಕಮ್ಮಿ ಇರ್ತದೆ, ನೆಮ್ಮದಿ ಇರುವುದಿಲ್ಲ. ಆದರೆ ಇದರಲ್ಲಿ ಇಳುವರಿ ನೋಡಿ.
ಯಾವ ಗಿಡ ನೋಡಿದರೂ ಒಳ್ಳೆ ಇಳುವರಿ ಇದೆ. ನಮಗಿದೆ ಅಲ್ವಾ ಸ್ನೇಹಿತರೆ ಬೇಕಾದ್ದು ಖುಷಿ. ನಮಗೆ ಅಡಿಕೆ ಗಿಡದಲ್ಲಿ ಬೇಕಾದಷ್ಟು ನೋಡಿ, ಇದೊಂದು ಗಿಡವನ್ನು ನೋಡಿ ಎಷ್ಟಿದೆ ಅಡಿಕೆ ನೋಡಿ. ನಾನು ಇದನ್ನು ಯೂಟ್ಯೂಬ್ಗೆ ಯಾಕೆ ಹಾಕ್ತಾ ಇದ್ದೇನೆ ಅಂತ ಹೇಳಿದರೆ, ನನ್ನ ಅನುಭವವನ್ನು ಮತ್ತು ನನಗೆ ಗೊತ್ತಿರೋ ವಿಷಯವನ್ನು ನೀವು ನಿಮಗೆ ಖುಷಿ ಇದ್ದವರು ಮಾಡಲಿ, ಇಲ್ಲದಿದ್ದರೆ ಮನೋರಂಜನೆಯಾಗಿ ಆದರೂ ನೋಡಲಿ. ಹೀಗೆ ಒಂದೇ ಉದ್ದೇಶ ಹೊರತು ಬೇರೇನಿಲ್ಲ. ಆದರೆ ಕೆಲವರು ಕಮೆಂಟ್ನಲ್ಲಿ ನೆಗೆಟಿವ್ ಕಮೆಂಟ್ ಹಾಕ್ತಾರೆ. ಅಂತ ಹಾಕಿದ ಕಮೆಂಟನ್ನು ನೋಡುವಾಗ ನಮ್ಮ ಮನಸ್ಸಿಗೂ ಒಮ್ಮೊಮ್ಮೆ ಅನಿಸ್ತದೆ, ಯಾಕೆ ಬೇಕು ಇದೆಲ್ಲ, ನಾವು ನಮ್ಮ ತೋಟವನ್ನು ನಾವು ನೋಡಿಕೊಂಡು ಹೋಗಿ ನಮ್ಮ ಇಳುವರಿಯನ್ನು ನಾವು ಪಡ್ಕೊಳ್ತಿರ್ತೇವೆ, ನಮಗೆ ಸಾಕಲ್ಲ, ಇನ್ನೊಬ್ಬರಿಗೆ ಹೇಳುವ ಉಸಾಬರಿ ಯಾಕೆ ಅಂತ ಅನಿಸ್ತದೆ ಒಮ್ಮೊಮ್ಮೆ. ಆದರೂ ಸ್ನೇಹಿತರೆ, ಒಳ್ಳೆಯ ಮಾಹಿತಿಯನ್ನು ನಾಲ್ಕು ಜನರಿಗೆ ಹಂಚುವಾಗ ಅದೊಂದು ಖುಷಿಯೂ ಇರ್ತದೆ. ಹೀಗೆ ಒಮ್ಮೊಮ್ಮೆ ವಿಡಿಯೋ ಹಾಕುವುದು ಬೇಡ ಅಂತಲೂ ಅನಿಸ್ತದೆ ಮನಸ್ಸಿನಲ್ಲಿ. ಮತ್ತು ವಿಡಿಯೋ ಮಾಡುವ ಹಾಕುವ ಜನರಿಗೆ ಸ್ವಲ್ಪ ತಿಳುವಳಿಕೆ ಬೇಕಾದವರಿಗೆ, ಮಾಹಿತಿ ಇದ್ದ ಬೇಕಾದವರಿಗೆ ಅನುಕೂಲ ಆಗ್ತದೆ. ಈ ರೀತಿಯ ಕೃಷಿ ಮಾಡುವವರಿದ್ದಾರೆ, ಅವರಿಗೂ ಅನುಕೂಲ ಆಗ್ತದೆ, ಅವರಿಂದ ನಮಗೂ ಸ್ವಲ್ಪ ಮಾಹಿತಿ ಸಿಗ್ತದೆ. ಇದೆಲ್ಲ ನೋಡುವಾಗ ವಿಡಿಯೋ ಮಾಡಿ ಹಾಕುವ ಅಂತ ಅನಿಸ್ತದೆ. ಸ್ನೇಹಿತರೆ, ನಮ್ಮ ತೋಟದ ಜಾಗದಲ್ಲಿ ಪ್ರತಿ ಇಂಚಿಂಚು ಜಾಗದಲ್ಲೂ ನಾವು ಕೃಷಿಯನ್ನು ಮಾಡಬಹುದು. ಕೇವಲ ಅಡಿಕೆ ಕೃಷಿ ಅಂತಲ್ಲ, ಬಾಳೆ ಕೃಷಿ ಅಂತಲ್ಲ, ಏನು ಸಿಗ್ತದೆ ಅದು. ಮುಖ್ಯವಾಗಿ ಕೊಕ್ಕೋ ಗಿಡ, ಅದರ ಬಗ್ಗೆ ಇನ್ನೊಮ್ಮೆ ವಿಡಿಯೋ ಮಾಡ್ತೇನೆ ಸ್ನೇಹಿತರೆ.
ನಾವು ಅಡಿಕೆ ತೋಟದೊಳಗೆ ಬಾಳೆ ಗಿಡವನ್ನು ನೆಡಬೇಕಾದ್ರೆ ಅಡಿಕೆ ತೋಟಕ್ಕೆ ಕಡಿಮೆ ಅಂತ ಹೇಳಿದ್ರು 3ರಿಂದ 4 ವರ್ಷ ಪ್ರಾಯ ಆಗಿರಲೇಬೇಕು ಸ್ನೇಹಿತರೆ. ಯಾಕಂತ ಹೇಳಿದರೆ ನಾವು ಸಣ್ಣ ಅಡಿಕೆ ತೋಟದಲ್ಲಿ ಬಾಳೆ ಗಿಡವನ್ನು ನೆಟ್ಟರೆ ಅಡಿಕೆ ಗಿಡಗಳಿಗೆ ಬಿಸಿಲು ಕಡಿಮೆ ಬೀಳ್ತದೆ. ಅದು ಅಡಿಕೆ ಗಿಡದ ಬೆಳವಣಿಗೆಗೆ ಹೆಚ್ಚು ಹಾನಿಯಾಗಿ ಗಿಡಗಳು ಉದ್ದ ಉದ್ದವಾಗಿ ಬೆಳೆಯುತ್ತದೆ ಅಡಿಕೆ ಗಿಡಗಳು. ಹಾಗಾಗಿ ನಾವು ಒಂದು ನಿರ್ದಿಷ್ಟ ಎತ್ತರ ಬೆಳೆದ ನಂತರವೇ ನಾವು ಅಡಿಕೆ ತೋಟದೊಳಗೆ ಬಾಳೆ ಗಿಡವನ್ನು ನೆಡಬೇಕು.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಗಂಟೆನೂ ಹೊಡೀರಪ್ಪ.
ಇನ್ನು ಬೆಲ್ಲು ಹೊಡಿಲಿಲ್ವೇ?